ನಮಸ್ತೆ, welcome back to my channel Pavithras Happy Nest. ನಾನಿವತ್ತು ಈ ವಿಡಿಯೋದಲ್ಲಿ ಹೀರೆಕಾಯಿನ ಬಳಸ್ಕೊಂಡು ಮಾಡುವಂಥ ರೊಟ್ಟಿಯನ್ನು ತೋರಿಸ್ತಿದ್ದೀನಿ. ಇದು ತುಂಬಾ ರುಚಿಕರವಾದ ಹಾಗೂ ಅಷ್ಟೇ ಹೆಲ್ತಿಯಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಬನ್ನಿ, ಹೀರೆಕಾಯಿನ ಬಳಸ್ಕೊಂಡು ಹೇಗೆ ರೊಟ್ಟಿಯನ್ನು ತಯಾರು ಮಾಡೋದು ತೋರಿಸ್ತೀನಿ. ಮೊದಲಿಗೆ ಹೀರೆಕಾಯಿನ ಸಿಪ್ಪೆ ತೆಗೆದು ವಾಶ್ ಮಾಡಿಕೊಂಡು ಈ ಥರ ನೀಟಾಗಿ ಗ್ರೇಟ್ ಮಾಡ್ಕೋಬೇಕು. ಈ ಥರ ತುರಿದ್ಕೊಳ್ಳೋದ್ರಿಂದ ಬೇಗ ಬೇಯಲಿಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಒಂದು ಬೌಲ್ ಇಟ್ಕೊಂಡು ಅದಕ್ಕೆ 2 ಕಪ್ಪಷ್ಟು ಸಣ್ಣ ರವೆ, ಚಿರೋಟಿ ರವೆ ಅಂತೀವಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ತುರಿದಿಟ್ಕೊಂಡಿದ್ವಲ್ಲ ಹೀರೆಕಾಯಿ, 1 ಕ್ಯಾರೆಟ್ ತುರಿ, ಮತ್ತು ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾಪ್ಸಿಕಮ್, ಯಾವುದೇ ಥರ ತರಕಾರಿಗಳನ್ನ ಬೇಕಾದರೆ ಇದರೊಳಗಡೆ ಆ್ಯಡ್ ಮಾಡ್ಕೋಬೋದು. ಸೊಪ್ಪುಗಳನ್ನ ಸಹ ಹಾಕ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಚಿಕ್ಕದಾಗಿ ಹಚ್ಕೊಂಡಿರುವಂತಹ ಕರಿಬೇವಿನ ಸೊಪ್ಪನ್ನು ಹಾಕ್ತಿದ್ದೀನಿ. ಇದು ಆಪ್ಷನಲ್ಲು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟು 2 ಈರುಳ್ಳಿ ಮತ್ತು 2 ಹಸಿಮೆಣ್ಸಿನ್ಕಾಯಿನ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ನೀವು ಚಿಕ್ಕದಾಗಿ ಹಚ್ಚಿ ಕೂಡ ಹಾಕ್ಕೋಬೋದು. ನೆಕ್ಸ್ಟ್ ಇದಕ್ಕೆ 2 ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಕಡಲೆ ಹಿಟ್ಟು ಕೂಡ ಯೂಸ್ ಮಾಡ್ಬೋದು, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಹಾಕಿ ನೆಕ್ಸ್ಟು ಕಾಯಿ ತುರಿ ಹಾಕಿ. ಕಾಯಿ ತುರಿ ಬದಲು ನೀವು ಕಾಯಿನ ಚಿಕ್ಕದಾಗಿ ಪೀಸ್ ಪೀಸ್ ಮಾಡಿ ಹಾಕಿದ್ರೂ ಮಧ್ಯೆ ಮಧ್ಯೆ ಸಿಕ್ಕಾಗ ಟೇಸ್ಟ್ ಚೆನ್ನಾಗಿರುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮೊದಲಿಗೆ ನೀರು ಹಾಕ್ಕೋಬಾರ್ದು, ಯಾಕಂದರೆ ಹೀರೆಕಾಯಲ್ಲಿ ಕ್ಯಾರೆಟಲ್ಲೆಲ್ಲ ನೀರಿನಂಶ ಇರುತ್ತಲ್ಲ. ಸೊ ಮೊದಲು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟು ನೀರನ್ನು ಹಾಕ್ಕೊಂಡು ಕಲಿಸ್ತಾ ಬನ್ನಿ. ನೋಡಿ, ಈಗ ಮಧ್ಯೆ ಮಧ್ಯೆ ಈ ಥರ ನೀರು ಹಾಕ್ಕೊಂಡು ನೀಟಾಗಿ ಕಲಸಿ. ಇದು ಕೈಯಲ್ಲೇ ನಾವು ರೊಟ್ಟಿ ಮಾಡೋದ್ರಿಂದ ತುಂಬ ಜಾಸ್ತಿನೂ ಹಾಕಬಾರ್ದು, ತುಂಬ ಕಮ್ಮಿನೂ ಹಾಕಬಾರ್ದು ನೀರು. ನೋಡಿ, ಈ ಥರ ಕಲಸಿ ಒಂದು 10 ನಿಮಿಷ ಮುಚ್ಚಿಟ್ಟು ನೆಕ್ಸ್ಟು ರೊಟ್ಟಿ ಮಾಡಲಿಕ್ಕೆ ಶುರು ಮಾಡಬೇಕು. ನೋಡಿ, ತವಾ ಕಾದಿದೆ. ಈಗ ರೊಟ್ಟಿ ಹಿಟ್ಟು ರೆಡಿಯಾಗಿದೆ. ಹೀಗೆ ಕೈಯಲ್ಲೇ ರೊಟ್ಟಿ ಹಿಟ್ಟನ್ನು ತಗೊಂಡು ನೀಟಾಗಿ ಬಳಿತಾ ಬರಬೇಕು. ಕೈಯಲ್ಲಿ ಬಳಿಯೋದ್ರಿಂದ ನೀಟಾಗಿ ಸ್ಪ್ರೆಡ್ ಮಾಡ್ಬೋದು. ಎಷ್ಟು ಅಗಲ ಬೇಕು ಅಥವಾ ಎಷ್ಟು ತೆಳು ಬೇಕು ಅನ್ನೋದನ್ನು ನಾವೇ ಮಾಡ್ಕೋಬೋದು. ಈ ಥರ ರೊಟ್ಟಿ ಬೆಳೆದ ಮೇಲೆ ನೆಕ್ಸ್ಟ್ ಅದ್ರ ಮೇಲೆ 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಇದು ನೀವು ಎಷ್ಟು ಹಾಕ್ತೀರಾ ಅದು ನಿಮಗೆ ಆಪ್ಷನಲ್ಲು. ಇಲ್ಲಿ ಹೀರೆಕಾಯಿ ತರಕಾರಿಗಳು ಎಲ್ಲನೂ ಬಳಸಿರೋದ್ರಿಂದ ಸ್ವಲ್ಪ ಆಯಿಲಲ್ಲಿ ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟ್ ಅದ್ರ ಮೇಲೆ ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಈ ಥರ ಮುಚ್ಚಿಟ್ಟು ಬೇಯಿಸೋದ್ರಿಂದ ರೊಟ್ಟಿ ಆ ಹಬೆಲಿ ಸ್ವಲ್ಪ ಚೆನ್ನಾಗಿ ಬೇಗ ಬೇಯುತ್ತೆ ಅಂತ. ನೆಕ್ಸ್ಟು ಒಂದು ಸೈಡ್ ಬೆಂದಿರುತ್ತೆ, ಅದನ್ನು ಮಗ್ಚಿ ಹಾಕಿ ಇನ್ನೊಂದು ಕಡೆನೂ ನೀಟಾಗಿ ಬೇಯಿಸ್ಕೊಬೇಕು. ಮಗ್ಚಿ ಹಾಕಿದಾಗ ನಾವು ಹೈ ಫ್ಲೇಮಲ್ಲೇ ಇಡಬೇಕಾಗತ್ತೆ, ಯಾಕಂದರೆ ಬೇಗ ಬೇಯಬೇಕು ಅಂದಾಗ ರವೆ ರೊಟ್ಟಿಯಲ್ಲಿ ತುಂಬ ಲೇಟಾಗುತ್ತೆ ಬೇಯಲಿಕ್ಕೆ. ಅದರಿಂದ ನಾವು ಹೈ ಫ್ಲೇಮಲ್ಲೇ ಬೇಯಿಸ್ಬೇಕಾಗತ್ತೆ ಈ ಥರ ಉಲ್ಟಾ ಮಾಡಿದಾಗ. ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ನೋಡಿ, ಈಗ ಬೆಂದಿದೆ. ಇದ್ರ ಮೇಲೆ ನಿಮಗೆ ಬೇಕು ಅಂದರೆ ಬೆಣ್ಣೆ ಅಥವಾ ತುಪ್ಪ ಏನು ಬೇಕಾದರೂ ಹಾಕ್ಬೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆ ಎಲ್ಲ ಥರ ತರಕಾರಿಗಳು ಇರೋದ್ರಿಂದ ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಇದನ್ನು ನೀವು ಡಿನ್ನರ್ಗೆ ಮಾಡ್ಬೋದು, breakfast ಇಗೆ ಮಾಡ್ಬೋದು, ಹಾಗೆ ಲಂಚ್ಗೂ ಕೂಡ ಮಾಡ್ಬೋದು. ನೋಡಿ, ರುಚಿಯಾದ ಹೀರೆಕಾಯಿ ರೊಟ್ಟಿ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.